ವೆರೈಟಿ ವೆರೈಟಿ ಬಟ್ಟೆಗಳು, ನಿಮ್ಗೊಪ್ಪುವಂತಹ ಬಟ್ಟೆಗಳು ಸಂಜೀವ ಶೆಟ್ಟಿಯಲ್ಲಿ ಈಗ ಸಿಗ್ತಾ ಇದೆ ಎಕ್ಸ್ಕ್ಲೂಸಿವ್ ಆಗಿ.
ಕಾಟನ್ ಸಿಲ್ಕ್ ಸ್ವಲ್ಪ ಬಾರ್ಡರ್ ಇದ್ದ ಸ್ಯಾರಿಗಳು ತುಂಬ ಒಂಥರ ಗ್ರ್ಯಾಂಡ್ ಕಾಣ್ತವೆ ನೋಡಲಿಕ್ಕೆ. Rate wise value for money ಉಂಟು.
ರೇಟ್ ಎಲ್ಲ ತುಂಬ ಡಿಫ್ರೆನ್ಸಲ್ಲಿದೆ.
ಸಂಜೀವ್ ಶೆಟ್ಟಿ ಅಂತ ಹೇಳಿದ್ರೆ ಅವರ ಬಟ್ಟೆಯ ಕ್ವಾಲಿಟಿ ಬಗ್ಗೆ ಹೇಳಲಿಕ್ಕಿಲ್ಲ. ಬ್ರ್ಯಾಂಡೆಡ್ಗೆ ಹೆಸರೇ ಸಂಜೀವ್ ಶೆಟ್ಟಿ.
ನಮ್ಮ ಫ್ಯಾಮಿಲಿಯವರೆಲ್ಲ ಇಲ್ಲಿ ಬಂದು ನಾವು ಪರ್ಚೇಸ್ ಮಾಡ್ತೇವೆ.
ಖುಷಿ ಆಗ್ತಾ ಇದೆ, ಕಮ್ಮಿ ಕಮ್ಮಿಗೆಲ್ಲ ಇದೆ.
ಹಾಯ್, ಹಲೋ, ನಮಸ್ಕಾರ. Zoomin Tvಗೆ ಸ್ವಾಗತ. ನಾನು Prajna Odilnala. Sale sale sale, biggest aatisale. ವರ್ಷ ಪ್ರತಿಯಂತೆ 80 ವರ್ಷಗಳ ಇತಿಹಾಸವನ್ನ ಹೊಂದ್ಕೊಂಡಿರುವಂತಹ M Sanjeeva Shetty silks and readymades ನಲ್ಲಿ ಆಷಾಢ ಮಾಸದ ರಿಯಾಯಿತಿ ದರದ ಬಟ್ಟೆಗಳ ಮೇಲಿನ ಮಾರಾಟ ಮತ್ತೆ ಆರಂಭ ಆಗಿದೆ. ಬನ್ನಿ, ಯಾವ ರೀತಿ ಬಟ್ಟೆಗಳ ಒಂದು ಬೆಲೆ ಇದೆ, ನಿಗದಿತ ಬೆಲೆಗಿಂತ ಎಷ್ಟು ಕಡಿಮೆಯಾಗಿದೆ, ಈ ಡಿಸ್ಕೌಂಟ್ ಸೇಲಲ್ಲಿ ಯಾವೆಲ್ಲ ರೀತಿಯ ಉಡುಪುಗಳನ್ನ ನಾವು ಖರೀದಿಸಬಹುದು, ಎಲ್ಲ ವಿಚಾರಗಳನ್ನ ಇವತ್ತು ಸಂಜೀವ ಶೆಟ್ಟಿಯಲ್ಲಿ ಲೈವ್ ಮೂಲಕ ನೋಡ್ಕೊಂಡು ಬರೋಣ. ಫಾಲೋ ಮಾಡಿ. ವೀಕ್ಷಕರೇ, ನೀವೇನ್ ನೋಡ್ತಾ ಇದ್ದೀರಾ, ಈ ಆಷಾಢ ಸೇಲ್ ಎಷ್ಟು ಒಂದು ಬೆನಿಫಿಟ್ ಅಂದ್ರೆ, ಇಲ್ಲೊಂದು ಶರ್ಟ್ ಇದೆ ನನ್ನ ಜೊತೆ. ಈ ಶರ್ಟ್ನ ಬೆಲೆ ಆಕ್ಚುಲಿ ರೇಟ್ ಇರುವಂತದ್ದು 1149 ರೂಪಾಯಿ. ಆದ್ರೆ ಈ ಡಿಸ್ಕೌಂಟ್ ಸೇಲ್ ಅಲ್ಲಿ ಇವತ್ತು ಸಿಗ್ತಾ ಇರುವಂತದ್ದು ಕೇವಲ 499 ರೂಪಾಯಿಗೆ. ಅಂದ್ರೆ ನೀವು ಬರೋಬ್ಬರಿ ಒಂದು 3 ಬಟ್ಟೆಗಳನ್ನ 1100 ಚಿಲ್ಲರೆಯಲ್ಲಿ ಖಂಡಿತ ತೆಗೋಬಹುದು, ಅದಕ್ಕೆ ಯಾವ ಡೌಟ್ ಕೂಡ ಇರೋದಿಲ್ಲ. ಈ ತರ ಸಾಕಷ್ಟು ಬಟ್ಟೆಗಳು, ವೆರೈಟಿ ವೆರೈಟಿ ಬಟ್ಟೆಗಳು, ನಿಮ್ಗೊಪ್ಪುವಂತಹ ಬಟ್ಟೆಗಳು ಸಂಜೀವ ಶೆಟ್ಟಿಯಲ್ಲಿ ಈಗ ಸಿಗ್ತಾ ಇದೆ ಎಕ್ಸ್ಕ್ಲೂಸಿವ್ ಆಗಿ. ಸೊ ಪುರುಷರ ವಿವಿಧ ವೆರೈಟಿ ಬಟ್ಟೆಗಳನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ.
ಸೊ ಇದು ಕಂಪ್ಲೀಟ್ ಸಾರಿ ಸೆಕ್ಷನ್. ಇಲ್ಲಿ ಸಾಕಷ್ಟು ವಿಧ ವಿಧದ ಸಾರಿಗಳು ಭಾರಿ ಕಡಿಮೆ ದರಕ್ಕೆ ಸಿಗ್ತಾ ಇದೆ. ಮದುವೆ ಸೀಸನ್ ಅಲ್ಲ ಆದ್ರೂ ಕೂಡ ಮದುವೆಗೆ ಬೇಕಾಗಿರುವಂತಹ ಸಾರಿಗಳು ಕೂಡ ಇವಾಗ ಇಲ್ಲಿ ಸಿಕ್ಕಾಪಟ್ಟೆ ಕಡಿಮೆಯಾಗಿ ಸಿಗ್ತಾ ಇರುವಂತದ್ದು. ಸೀರೆ ತಗೊಂಡಿಲ್ಲರೇ?
ಹ್ಮ್.
ಎಂಚುಂಡು ಸೀರೆ ಎಂಚುಂಡು?
ಯಾನ್ ತೊಂದರೆ ಇಜ್ಜಿ, ಎಡ್ಡೆ ಉಂಡು.
ಎಡ್ಡೆ ಉಂಡ ಅದ ತೊಂಡರೆ?
ಅಂದ್ ದೆತ್ತೊಂದೆ.
ಓಕೆ, ಕಲೆಕ್ಷನ್ಸ್ ಬಗ್ಗೆ ಖುಷಿ ಆಪುಂಡೆ?
ಹಾ.
ರೇಟ್ ಬಾಕಿದ ದಿನಕ್ಕೆ ಬೊಕ್ಕ ಇತ್ತೆಗ
ತೊಂದರೆ ಇಜ್ಜಿ, ಒಂತೆ ಕಮ್ಮಿ ಉಂಡು ರೇಟ್ ಮಾತ್ರ.
ಈರ್ ದಾದ ಮಲ್ಪುನು?
ಯಾನ್ ಟೀಚರ್.
ಹೆಂಗ್ ಗೊತ್ತಾಂಡ್ ಮೇರೆ ತೂನಗ ಟೀಚರ್ ಬಂದು. ಸೊ ಯಾನ್ ಖಂಡಿತ ಬಂದು ಟೀಚರ್ಸ್ ನಕ್ಲೆಗ್ ಈ ಟೈಮ್ ಒಂಜಿ ಪ್ರಾಪರ್ ಟೈಮ್ ಮತ್ತೆ ನಮಕ್ ಡೈಲಿ ಸಾರಿ ಪಾಡ್ರಗ್ ಬೋಡಾನಗ ಟೀಚರ್ಸ್ ನಕ್ಲೆ ಏಪಲ ಒಂಜಿ ಕಮ್ಮಿ ರೇಟ್ ನಮಕ್ ಸೀರೆ ತಿಕ್ಕಿಂಡ ಅವು ಬೆಸ್ಟ್ ಬಂದು ಫೀಲ್ ಆಪುಂಡು.
ಅವೇ.
ಡೈಲಿ ಶಾಲೆಗೆ ಪೋನಾಗ ತುತ್ತರೆಗ ಆ ಒಂಜಿ ರೇಟ್ಗ್ ಅವೈಲೇಬಲ್ ಆಯ್ನ ಸಾರಿ ಮೂಲ್ ತಿಕ್ಕೊಂದುಂಡು. Ma'am, thank you so much. ವೀಕ್ಷಕರೇ, ಇಲ್ಲಿ ಪುಟಾಣಿಗಳ ಬಟ್ಟೆ ವಿಭಾಗವನ್ನ ನಾವು ನೋಡ್ತಾ ಇರುವಂಥದ್ದು. ಇಷ್ಟು ಮುದ್ದಾಗಿರೋ ಡ್ರೆಸ್ ಅಲ್ವಾ? ಸೊ ಒಂದ್ಸಲ ಮ್ಯಾಮ್, ಇದರ ರೇಟ್ ಎಷ್ಟು? ಡಿಸ್ಕೌಂಟ್ ಆಗಿ ಇಷ್ಟಕ್ಕೆ ಸಿಗ್ತಾ ಇದೆಯಾ? ಓಕೆ, ಸೊ ಡಿಸ್ಕೌಂಟ್ ಆಗಿ ಭಾರಿ. ಈಗ ಮಕ್ಕಳ ಉಡುಪುಗಳಿಗಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಅದರ ಡಿಸೈನ್ಸ್ ಆಗಿರ್ಬೋದು, ಆ ಅಂಬ್ರೆಲ್ಲಾ ಟೈಪ್ ಆಗಿರ್ಬೋದು. ಆದರೆ ಇಲ್ಲಿ ಡಿಸ್ಕೌಂಟ್ ಆಗಿ ಈಗ ಮಕ್ಕಳ ಉಡುಪುಗಳ ಮೇಲೂ ಕೂಡ ಭಾರಿ ಡಿಸ್ಕೌಂಟ್ ಲಭ್ಯ ಇದೆ. ಪುಟಾಣಿಗಳಿಗೆ ಯಾವುದೇ ರೀತಿಯ ಉಡುಪುಗಳು ಬೇಕು ಅಂದ್ರೂ ಕೂಡ ಈಗ ಪರ್ಫೆಕ್ಟ್ ಟೈಮ್ ಟು ಬೈ ಅಂತ ಹೇಳ್ಬೋದು. ನಿಮ್ಗೆ ಹೇಗೆ ಅನಿಸ್ತಾ ಇದೆ ಡ್ರೆಸ್ ಎಲ್ಲ ನೋಡಿ?
ಅಯ್ಯೋ ಮೇಡಮ್, ಖುಷಿ ಆಗ್ತಾ ಇದೆ, ಚೆನ್ನಾಗಿದೆ ಎಲ್ಲ ಸಹ.
ಖುಷಿ ಆಗ್ತಿದೆಯಾ? ಚೆನ್ನಾಗಿದೆಯಾ collection? Do you like sarees?
I buy for my mom.
Okay, this is for your mom. ಹೇಗಿದೆ ಕಲೆಕ್ಷನ್ಸ್?
ನೋಡ್ತಾ ಇದ್ದೇನೆ, ನಂಗೆ ಇಷ್ಟ ಆಯ್ತು ಸ್ವಲ್ಪ.
ಇಷ್ಟ ಆಯ್ತು. Rate wise
rate wise ಪರವಾಗಿಲ್ಲ, ಕೆಲವು ಒಳ್ಳೆ ರೇಟಿಗೆ ಉಂಟು. ಅಂದ್ರೆ ಅಮ್ಮ ಎಲ್ಲ ವರ್ಷ ಬೈ ಮಾಡ್ತಾರೆ ರಿಡಕ್ಷನ್ ಇಂದ. ಹಾಗೆ ನಾನು ಈ ಸಲ ಕೂಡ ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಮಾಡಿದೆ. ಅಮ್ಮನಿಗೆ ಅಂದ್ರೆ ನಾನು ಸೆಲೆಕ್ಟ್ ಮಾಡಿದ್ರೆ ಇಷ್ಟ ಆಗ್ತದೆ, ಹಾಗೆ ಅವರು ಟೀಚರ್, ಹಾಗೆ ಅವರಿಗೆ ಬೇಕಾಗ್ತದೆ ಎಲ್ಲ ವರ್ಷ. ಹಾಗೆ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೇನೆ ಯಾವಾಗ್ಲೂ.
Very nice.
Value for money saris ಅದು ಹುಡುಕಿ ಕೊಡೋದು.
Hi ma'am, ನಿಮ್ಮ ಹೆಸರು?
hi, ವೆರೋನಿಕಾ.
ಮ್ಯಾಮ್, ಎಲ್ಲಿಂದ ಬಂದಿರೋದು?
ನಾನು ಇಲ್ಲಿ ಮರೀಲ್ ಬೆಥನಿ ಸ್ಕೂಲಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದೇನೆ.
ಟೀಚರ್ಸ್ಗಳಿಗೆ the perfect time reduction sale time ಅಂತ ಹೇಳ್ಬೋದು.
ಹೌದೌದು ಹೌದು ಹೌದು.
ನಿಮಗೆ ಎಷ್ಟು ಖುಷಿ ಇದು?
ನಮಗೆ ಅಂದ್ರೆ ಈ ಕಾಟನ್ ಸಿಲ್ಕ್ ಸ್ವಲ್ಪ ಬಾರ್ಡರ್ ಇದ್ದ ಸ್ಯಾರಿಗಳು ತುಂಬಾ ಒಂಥರ ಗ್ರ್ಯಾಂಡ್ ಕಾಣ್ತವೆ ನೋಡ್ಲಿಕ್ಕೆ, ಖುಷಿ ಆಗ್ತದೆ ಉಡ್ಲಿಕ್ಕೆ ಎಲ್ಲ.
ಅದಕ್ಕೆ ಈ ರಿಡಕ್ಷನ್ ಟೈಮ್ ಅನ್ನು ನೀವು ಪರ್ಫೆಕ್ಟ್ ಆಗಿ ಗ್ರಾಬ್ ಮಾಡ್ಕೋತಾ ಇದೀರಲ್ವಾ?
ಹೌದೌದು, ಆಕ್ಚುಲಿ ರಿಡಕ್ಷನ್ ಅಲ್ಲಿ ತಕೊಂಡ ಸೀರೆಗಳು ಇಡೀ ವರ್ಷಕ್ಕೆ ಯೂಸ್ ಮಾಡ್ಲಿಕ್ಕೆ ಆಗ್ತದೆ.
ಅಲ್ವಾ?
ಮತ್ತೆ ನಾವೇನು ಒಂದು ಫಂಕ್ಷನ್ ಇದ್ರೆ ಮಾತ್ರ, ಅಂದ್ರೆ ಮದುವೆ ಫಂಕ್ಷನ್ ಹಾಗೆ ಇದ್ರೆ ಮಾತ್ರ ಈ ರೇಷ್ಮೆ ಸೀರೆಗೆಲ್ಲ ಹೋಗ್ತೇವೆ, ಇಲ್ಲದಿದ್ರೆ ಇಲ್ಲ.
ಹಾ, ಅಲ್ವಾ?
ಸಣ್ಣ ಫಂಕ್ಷನ್ಸ್ಗಳನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಆಗ್ತದೆ.
ಹೌದು. ಸೊ ಖುಷಿ ಆಯ್ತು ಹಾಗಾದ್ರೆ rate wise.
Rate wise value for money ಉಂಟು. ಕೆಲವು ಸ್ಯಾರಿಗಳು ಸ್ವಲ್ಪ ಕಾಸ್ಟ್ಲಿ ಕಾಣ್ತವೆ, ಆದರೂ ಹೆಚ್ಚಿನ ವ್ಯಾಲ್ಯೂ ಫಾರ್ ಮನಿ.
ವಿಷಯ ಏನಪ್ಪಾ ಅಂದ್ರೆ, ಒಂದು ರೆಡಿಮೇಡ್ ಬ್ಲೌಸ್ ನಾವಿವಾಗ ಪೀಸ್ ತಗೊಂಡು ಸ್ಟಿಚ್ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಬಟ್ ಇನ್ ಪರ್ಚೇಸ್ ಮಾಡೋದಾದ್ರೂ ಕೂಡ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಬಟ್ ಈ ಡಿಸ್ಕೌಂಟ್ ಟೈಮಲ್ಲಿ ಬಂದರೆ ರೇಟ್ ಕೂಡ ತುಂಬ ಇಳಿಕೆ ಆಗಿರುತ್ತೆ. ಹೇಗೆಂದರೆ ಈಗ ಫಾರ್ ಎಕ್ಸಾಂಪಲ್ ಈ ಬ್ಲೌಸ್ನ ಆ್ಯಕ್ಚುಲಿ ರೇಟನ್ನು ನಾವು ನೋಡ್ಕೊಂಡು ಬರೋಣ. ಆ್ಯಕ್ಚುಲಿ ರೇಟ್ ಇರೋ ಅಂಥದ್ದು 580, ಬಟ್ ಡಿಸ್ಕೌಂಟ್ ಆಗಿ ಈ ಬ್ಲೌಸ್ 290 ರೂಪಾಯಿಗೆ ಸಿಗ್ತಾ ಇದೆ. ಎಷ್ಟು ಈಸಿಯಾಗಿ ಸಿಗುತ್ತೆ ಅಂದರೆ 290 ರೂಪಾಯಿಗೆ ಸಿಗುವಂಥ ಬ್ಲೌಸನ್ನು ನಾವು ನಮಗೆ ಬೇಕಾಗಿರೋ ಥರ ಮ್ಯಾಚಿಂಗ್ ಮಾಡಿಕೊಂಡು ಹಾಕೋಬೋದಲ್ವ? ಅಷ್ಟು ಸಿಂಪಲ್ ಆಗಿದೆ. ಆ್ಯಂಡ್ ಆಲ್ಸೋ ಅಷ್ಟು ಒಂದು ಪ್ರಾಪರ್ ಪ್ರೈಸ್ಗೆ ಇವಾಗ ಈ ಬ್ಲೌಸಸ್ಗಳು ಸಿಗ್ತಾ ಇರೋ ಅಂಥದ್ದು. ಮಹಿಳೆಯರ ವಿಭಾಗದಲ್ಲೂ ಕೂಡ ಭಾರಿ ಡಿಸ್ಕೌಂಟ್ ನಡೀತಾ ಇದೆ. ಚೂಡಿದಾರ್ ಪ್ಯಾಂಟ್ಸ್ ಆಗಿರ್ಬೋದು ಅಥವಾ ಜೀನ್ಸ್ ವೇರ್ಗಳಾಗಿರ್ಬೋದು, ಸ್ಕರ್ಟ್ಸ್ಗಳಾಗಿರ್ಬೋದು, ಎಲ್ಲ ಪ್ರಕಾರಗಳಲ್ಲೂ ಕೂಡ ಸಿಕ್ಕಾಪಟ್ಟೆ ವೆರೈಟಿ ಡಿಸೈನ್ಸ್, ಅದರ ಜೊತೆಗೆ ಹೊಸ ಹೊಸ ಕಲೆಕ್ಷನ್ಸ್. ಅಷ್ಟೇ ಅಲ್ಲ, ಭಾರಿ ಡಿಸ್ಕೌಂಟ್ ಅನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಸಾಕಷ್ಟು ಜನ ಆಗಮಿಸ್ತಾ ಇದ್ದಾರೆ. ಒಂಥರ ಸಾಗರೋಪಾದಿಯಲ್ಲಿ ಜನಸಂಖ್ಯೆ ಇತ್ತ ಬರ್ತಾ ಇದೆ ಅಂತ ಹೇಳ್ಬೋದು. ಕಾರಣ ಇಷ್ಟೇ, ಕ್ವಾಲಿಟಿ ಜೊತೆಗೆ ಅದಕ್ಕೊಂದು ಮಿತ ದರದಲ್ಲಿ ಬೇಕಾಗಿರುವಂತಹ ವ್ಯವಸ್ಥೆಯನ್ನ ಸಂಜೀವ ಶೆಟ್ಟಿ ಕಲ್ಪಿಸಿಕೊಟ್ಟಿರುವಂಥದ್ದು. ಬನ್ನಿ, ಇಲ್ಲೊಂದಷ್ಟು ಜನರ ಹತ್ರ ಮಾತಾಡ್ಸ್ಕೊಂಡು ಬರೋಣ, ಹೇಗಿದೆ ಅವರ ಅನಿಸಿಕೆಗಳು ಅನ್ನೋದನ್ನ ಕೂಡ ಕೇಳ್ಕೊಂಡು ಬರೋಣ. ಯಾಕಂದ್ರೆ ಕಾಲೇಜ್ ಗರ್ಲ್ಸ್ಗೆ ಆಗಿರ್ಬೋದು, ತುಂಬಾ ಯೂತ್ಸ್ಗಳಿಗೆ ಇದು ಹೆಲ್ಪ್ಫುಲ್ ಆಗಿರುವಂತಹ ಒಂದು ಸೆಕ್ಷನ್.
ಕಲೆಕ್ಷನ್ಸ್ ಹೇಗಿದೆ?
ಚೆನ್ನಾಗಿದೆ.
ನೀವು ಏನು ವರ್ಕ್ ಮಾಡ್ತಾ ಇದ್ದೀರಾ?
ಒಡಿಯೂರು ಸೊಸೈಟಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಓಕೆ, ಪರ್ಚೇಸ್ ಮಾಡಿದ್ರಾ?
ಮಾಡಿದೆ.
ಏನೆಲ್ಲ ಪರ್ಚೇಸ್ ಮಾಡಿದ್ರಿ?
ಸಾರೀಸ್ ಮತ್ತೆ ಮಕ್ಕಳ ಡ್ರೆಸ್.
ರೇಟ್ ಪರ್ಫೆಕ್ಟ್ ಆಗಿದೆ.
ಪರ್ಫೆಕ್ಟ್ ಆಗಿದೆ.
ಕಲೆಕ್ಷನ್ಸ್ ಎಲ್ಲ ಹೇಗೆ ನಡೀತಾ ಇದೆ?
ಸೂಪರ್ ಇದೆ.
ಓಕೆ, ನೀವೆಷ್ಟು ಕಲೆಕ್ಟ್ ಮಾಡ್ಕೊಂಡ್ರಿ?
ಕಲೆಕ್ಷನ್ಸ್ ಎಲ್ಲ ಇದೆ. ನಾನೀಗ ಜಸ್ಟ್ ಈಗ ಬಂದಷ್ಟೇ, ಈಗ ಒಂದು ಕಲೆಕ್ಟ್ ಮಾಡಿದ್ದೇನೆ, ನೆಕ್ಸ್ಟ್ ನೋಡಬೇಕು.
ಹಾ, ಇವಾಗ ನಾರ್ಮಲ್ ಆಗಿ ಶಾಪ್ಗಳಿಗೆ ಹೋದಾಗ ಚೂಡಿದಾರ್ ಬೈ ಮಾಡ್ತೀವಪ್ಪ, ಅಥವಾ ಹಿಂದೆ ಡಿಸ್ಕೌಂಟ್ ಇಲ್ಲದ ಟೈಮಲ್ಲಿ ಕೂಡ ಇಲ್ಲಿಗೆ ಬಂದಾಗ ನೀವು ಬೈ ಮಾಡಿರ್ಬೋದು, ಸಂಜೀವ ಶೆಟ್ಟಿ ಫ್ಯಾನ್ ಆಗಿರ್ಬೋದು. ಬಟ್ ಆವಾಗಕ್ಕೂ ಇವಾಗಕ್ಕೆ ಏನು ಡಿಫ್ರೆನ್ಸ್ ನೋಡ್ತಾ ಇದ್ದೀರಾ?
ರೇಟ್ ಎಲ್ಲ ತುಂಬ ಡಿಫ್ರೆನ್ಸ್ ಅಲ್ಲಿ ಇದೆ, ತುಂಬ ಡಿಫ್ರೆನ್ಸ್ ಅಲ್ಲಿ ಇದೆ. ಹಾಗೆ ಕಲೆಕ್ಷನ್ಸ್ ಎಲ್ಲ ತುಂಬ ಇದೆ.
ಖುಷಿ ಆಗ್ತಾ ಇದೆಯಾ? ಸೊ ಲೇಡೀಸ್ ಜೀನ್ಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿಯೆಸ್ಟ್ ಅಂದರೆ ಲೇಡೀಸ್ ಜೀನ್ಸ್ಗಳೇ. ಬಟ್ ಇಲ್ಲಿ ಈಗ ಆಫರ್ ಟೈಮಲ್ಲಿ, ಆಫರ್ ಝೋನಲ್ಲಿ ನಿಮಗೆ ಲೇಡೀಸ್ ಜೀನ್ಸ್ ಕೂಡ 720 ರುಪೀಸ್ ಇದ್ದಂಥದ್ದು ಈಗ ಬರೀ 399 ರೂಪಾಯಿಗೆ ಸಿಗ್ತಾ ಇದೆ. This is the Sanjeeva Shetty present ಮಾಡ್ತಾ ಇರುವಂತಹ ಒಂದು ಆರ್ಟಿಸ್ಟ್ ಸೇಲ್. ಹಾಗಾಗಿ ಇಲ್ಲಿ ಎಲ್ಲ ರೀತಿಯ ಉಡುಪುಗಳು ಈಗ ಇಷ್ಟು ಕಡಿಮೆ ದರದಲ್ಲಿ ಸಿಗ್ತಾ ಇರುವಂಥದ್ದು. ಇರ್ನ ಪುದರ್?
ಎನ್ನ ಪುದರ್ ಗೀತಾ ಅಂದ್.
ಒಲ್ಪರ್ದು ಬೈದರ್?
ಯಾನ್ ಆರ್ಯಪು.
ಎಂಚುಂಡು ಡ್ರೆಸ್ ಕಲೆಕ್ಷನ್ಸ್ ಮದ ಏತಿಗೆ ತೊಂಡರು?
ಎಡ್ಡೆ ಉಂಡು. ಯಾನ್ ಸುಮಾರು ದೆತೊಂಡೆ.
ಅಂದಾಜಿ?
ಅಂದಾಜಿ ಒಂಜಿ ಆಜಿ ಸೀರೆ ದೆತೊಂಡೆ.
ಓಕೆ, ಖುಷಿ ಅಂಡ ರೇಟ್ ಮಾತ?
ಖುಷಿ ಆಂಡ್. ತೊಂದರೆ ಜಡ್ಡೆ ಉಂಡು.
ಸೊ ಈಗ ಟೀಚರ್ಸ್ಗಳೆಲ್ಲ ಉಡುವಂತಹ ಸೀರೆ ಪ್ರಕಾರಗಳು ಇದೇ ಆಗಿರುತ್ತೆ. ಯಾಕಂದರೆ ಪ್ರತಿದಿನ ಕಾಲೇಜಿಗೆ ಹೋಗಬೇಕಾದ್ರೆ ಅಥವಾ ಡೈಲಿ ವೇರಿಗೆ ಬೇಕಾಗುವಂತಹ ಸ್ಯಾರೀಸ್ ಇಂತಹ ಕಲೆಕ್ಷನ್ಸ್ಗಳಲ್ಲೇ ಸಿಗೋದು. ಆ ಥರ ಬೇಕು ಅಂದಾಗ ಸಿಕ್ಕಾಪಟ್ಟೆ ಕಡಿಮೆಯಲ್ಲಿ ಸ್ಯಾರೀಸ್ ಬೇಕಾಗುತ್ತೆ ಅಲ್ವಾ? ಈಗ ಬೈ ಮಾಡಿದರೆ 500 ಚಿಲ್ಲರೆಯ ಈ ಸೀರೆ ಬರೀ 263 ಆಗಿರ್ಬೋದು, 210 ರೂಪಾಯಿ ಆಗಿರ್ಬೋದು, ಅಥವಾ 180 ರೂಪಾಯಿ ಆಗಿರ್ಬೋದು, 725 ರೂಪಾಯಿಯ ಸಾರಿ 363 ರೂಪಾಯಿಗೆ ಆಗಿರ್ಬೋದು, ಹೀಗೆ ಸಿಗುತ್ತೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಡಿಸ್ಕೌಂಟ್ ಸೇಲ್ ಅಂದಾಗ ನಾವೇ ಬಂದು ಹೀಗೆ ತಗೊಂಡು ಆ ಥರ ಏನೇನೋ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ನಾವೇನಾದರೂ ಈ ಟೈಪ್ ಸಾರಿ ತೋರಿಸಿ ಅಂದರೆ ಇಲ್ಲಿನ ಕಸ್ಟಮರ್ಸ್ಗಳನ್ನು ಅಷ್ಟೇ ನಾಜೂಕಾಗಿ ನೋಡ್ಕೊಳ್ತಾರೆ ಇವರೆಲ್ಲರೂ ಕೂಡ. ನಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸಿ ಡಿಸ್ಕೌಂಟ್ ಸಂದರ್ಭದಲ್ಲೂ ಕೂಡ ಅಷ್ಟೇ ಪ್ರೀತಿಯಿಂದ ಆ ಸ್ಯಾರೀಸ್ಗಳಾಗಿರ್ಬೋದು, ಉಡುಪುಗಳಾಗಿರ್ಬೋದು, ನಗುಮುಖದಿಂದ ಆ ಸೇವೆಯನ್ನು ಮಾಡ್ತಾರೆ. That is the best ಒಂದು part of the Sanjeeva Shetty silks and readymades Puttur ಅಂತ ಹೇಳ್ಬೋದು.
ನಮಸ್ತೆ ಸರ್. ಸರ್, ತಮ್ಮ ಹೆಸರು?
ನಂದು ಹೆಸರು ಹರಿಕಿಶನ್ ಅಂತ, ಪುತ್ತೂರಿನವನೇ,
ಓಕೆ. ಹಾ, ಕಲಾವಿದರು.
ಕಲಾವಿದರು, ಆರ್ಕೆಸ್ಟ್ರಾ ಎಲ್ಲ ಉಂಟು, ಜ್ಯೋತಿಷ್ಯ ಮಾಡ್ತಾ ಇದ್ದೇನೆ ಈಗ.
ಎಸ್. ಹಾ, ಸೊ ಸರ್, ಹೇಗಿದೆ ಕಲೆಕ್ಷನ್ಸ್ ಬಟ್ಟೆಗಳು?
ಕಲೆಕ್ಷನ್ಸ್ ಎಲ್ಲ ಒಳ್ಳೆಯದಿದೆ, ಇದು ಪ್ರತಿ ವರ್ಷ ಅವರು ಮಾಡ್ತಾರೆ. ಮತ್ತು ಸಂಜೀವ್ ಶೆಟ್ಟಿ ಅಂತ ಹೇಳಿದರೆ ಅವರ ಬಟ್ಟೆಯ ಕ್ವಾಲಿಟಿ ಬಗ್ಗೆ ಹೇಳಲಿಕ್ಕಿಲ್ಲ, ಅದು ಆಗಿದೆ, ಆ ಥರ ಇದೆ ಅದು. ಜನರಿಗೆ ಒಂದು ಖುಷಿ, ಕಡಿಮೆ ರೇಟಿಗೆಲ್ಲ ಸಿಗ್ತದೆ ನೋಡಿ. ಆದ ಕಾರಣ ಪ್ರತಿ ವರ್ಷ ಕಾಯ್ತಾರೆ ಯಾವಾಗ ಇವರು ಹಾಕ್ತಾರೆ ಅಂತ ಹೇಳಿಕೊಂಡು. ಈಗ ಒಂದು 2 ವಾರ ಅಂತ ಹೇಳಿದ್ದಾರೆ ಇವರು, ಇನ್ನು ಒಂದು ವಾರ ಮುಂದುವರಿಗೆ ಸಾಕು. ಬ್ರ್ಯಾಂಡೆಡ್ಗೆ ಹೆಸರೇ ಸಂಜೀವ್ ಶೆಟ್ಟಿ.
ಪರ್ಚೇಸ್ ಆಯ್ತಾ?
ಇಲ್ಲ, ಆಗಿಲ್ಲ ಆಗಿಲ್ಲ,
ಆಗ್ತಾ ಇದೆಯಾ? ಹೇಗೆ ಅನಿಸ್ತಾ ಇದೆ ಡ್ರೆಸ್ ಎಲ್ಲ ನೋಡಿ?
ಸೂಪರ್, ಒಳ್ಳೊಳ್ಳೆ ಸೆಲೆಕ್ಷನ್ ಇದೆ.
ಓ, ಆಲ್ರೆಡಿ ಒಂದು ಹಿಡ್ಕೊಂಡಿದ್ದೀರಲ್ವಾ ಪ್ಯಾಂಟು, ಇದರ ಬೆಲೆ ತುಂಬಾ ಕಡಿಮೆ ಅಂತ ಅನ್ಸುತ್ತೆ.
1000ದ ಮೇಲೆ ಉಂಟು, ಆದರೆ ಇಲ್ಲಿ ಡಿಸ್ಕೌಂಟ್ ಆಗಿ 450 ಉಂಟು.
ನಂದು ರಾಜೇಶ್ ಅಂತೇಳಿ.
ಹೇಗೆ ಅನಿಸ್ತಾ ಇದೆ ಇವತ್ತಿನ ಡಿಸ್ಕೌಂಟ್ ಸೇಲ್?
ತುಂಬ ಖುಷಿ ಆಗ್ತಿದೆ. ತಗೊಂಡಾಯ್ತು, ಈಗ ಪರ್ಚೇಸ್ ಮಾಡಿ ಆಯಿತು. ಪುತ್ತೂರಲ್ಲಿ ಹೆಸರಾಂತ ಮಳಿಗೆ ಅಂತ ಹೇಳಿದರೆ ಇದೆ ಸಂಜೀವ್ ಶೆಟ್ಟಿ. ನಮ್ಮ ಫ್ಯಾಮಿಲಿಯವರೆಲ್ಲ ಇಲ್ಲೇ ಬಂದು ನಾವು ಪರ್ಚೇಸ್ ಮಾಡ್ತೇವೆ. ಡಬಲ್ ರೇಟ್ ಇದೆಲ್ಲ ಈಗ ಅರ್ಧ ರೇಟಿಗೆ ಸಿಗ್ತಾ ಉಂಟು. ಹಾಗೆ ತುಂಬ ಖುಷಿ ಆಗ್ತಿದೆ.
ನಮ್ಮ ಜೊತೆ ಇಲ್ಲಿನ ಮಾಲಕರಾಗಿರುವಂತಹ ಕೀರ್ತನ್ ಅವರಿದ್ದಾರೆ. ಬನ್ನಿ, ಇವ್ರ ಹತ್ರ ಮಾತಾಡ್ಸ್ಕೊಂಡು ಬರೋಣ. ನಮಸ್ತೆ.
ನಮಸ್ತೆ ಮೇಡಮ್.
ಸಂಜೀವ ಶೆಟ್ಟಿ ಅಂದ್ರೆ ಅದೊಂದು ಹೆಸರಾಂತ ಮಳಿಗೆ, ಪ್ರತಿಷ್ಠಿತ ಮಳಿಗೆ. ವರ್ಷಂಪ್ರತಿಯಂತೆ 80 ವರ್ಷಗಳ ಒಂದು ವಸ್ತ್ರ ಪರಂಪರೆ ಇರುವಂತಹ ಈ ಮಳಿಗೆಯಲ್ಲಿ ಡಿಸ್ಕೌಂಟ್ ಸೇಲ್ ನಡೀತಾ ಇದೆ. ಹೇಗಿದೆ ಬಟ್ಟೆಗಳ ಮೇಲಿನ ದರವನ್ನ ಈ ವರ್ಷ ಎಷ್ಟು ಸಡಿಲಗೊಳಿಸಿದೀರಾ?
ನಾವು ಪ್ರತಿ ವರ್ಷ ಜನರಿಗೆ ಒಂದು ಇದು ನಮ್ಮದೊಂದು thanks giving ಆಗಿ ನಾವು ಪ್ರತಿ ವರ್ಷ ಇದು ಮಾಡಿಕೊಂಡು ಬಂದಿದ್ದೇವೆ. ಇದು 80 ಇಯರ್ಸ್ ಆಗಿದೆ ಇವಾಗ. ನಾವು ಅಂದರೆ ಆದಷ್ಟು ಕಡಿಮೆ ರೀತಿಯಲ್ಲಿ ಜನರಿಗೆ ಒಂದು ರೀಚ್ ಆಗುವ ರೀತಿಯಲ್ಲಿ ಮಾಡ್ತಾ ಇದ್ದೇವೆ.
ಎಷ್ಟು ದಿನಗಳ ಕಾಲ ಇರುತ್ತೆ?
ಒಂದು ವಾರ, 10 ಡೇಸ್ ಅಂತ ಹೇಳ್ಬೋದಮ್ಮ.
ಎಕ್ಸ್ಟೆಂಡ್ ಆಗೋ ಚಾನ್ಸಸ್ ಇದೆಯಾ?
ಡಿಪೆಂಡ್ಸ್.
Puttur ಮಾತ್ರ ಅಲ್ಲದೆ ಬೇರೆ ಭಾಗಗಳಿಂದ ಕೂಡ ಜನರು ಆಗಮಿಸ್ತಾ ಇದ್ದಾರಾ?
ಮಂಗಳೂರಿಂದ ಬರ್ತಾ ಇದ್ದಾರೆ, ಕಾಸರಗೋಡಿಂದ ಬರ್ತಾ ಇದ್ದಾರೆ, ಕೂರ್ಗಿಂದ ಬರ್ತಾ ಇದ್ದಾರೆ. ಹಾಗೆ ನಮಗೆ ಶಾಕ್ ಆಗ್ತಾ ಇದೆ, ಅಂದ್ರೆ ಅಷ್ಟು ದೂರದಿಂದ ಸಹ ಜನರು ಕಾದು ಕೂತು ಈಗ ಬರ್ತಾ ಇದ್ದಾರಲ್ಲ ಅಂತ.
ಈಗ ಕ್ವಾಲಿಟಿ ಬಗ್ಗೆ ಕೂಡ ನಾನು ಖಂಡಿತ ನಿಮ್ಮ ಹತ್ರ ಕೇಳಬೇಕು. ರೇಟ್ ಕಮ್ಮಿ ಆಯಿತು ಅಂದಾಕ್ಷಣ ಕ್ವಾಲಿಟಿ ಕೂಡ ಕಮ್ಮಿ ಆಯ್ತಾ ಜಾಸ್ತಿ ಆಯ್ತಾ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಬರುತ್ತೆ.
ಇಲ್ಲ, ನಾವು ಅದಕ್ಕೆ ಏನ್ ಮಾಡ್ತೇವೆ ಅಂದ್ರೆ, ನಾವು ಏನು ಇರುವ ಸ್ಟಾಕಿನ ಮೇಲೆ ಏನು ಡಿಸ್ಕೌಂಟ್ ಮಾಡಿ ಕ್ಲಿಯರ್ ಮಾಡಿಕೊಂಡು ಹೋಗ್ತಾ ಇಲ್ಲ. ಈಗ ನೀವು ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಾವು ಬೇಕು ಅಂತೇಳಿ ಪರ್ಚೇಸ್ ಮಾಡಿ ತಕೊಂಡು ಬಂದು ಇದನ್ನ ನಾವು ಸೇಲ್ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಎವ್ರಿ ಇಯರ್ಲಿ ಒನ್ಸ್ ಮಾಡುದಲ್ಲ thanks giving ಆಗಿ ಕಸ್ಟಮರಿಗೆ. ಹಾಗಿರುವಾಗ ಅಂದರೆ ಇಷ್ಟು ವರ್ಷ ಒಳ್ಳೆಯ ಒಂದು ಸೇವೆಯನ್ನು ಕಸ್ಟಮರ್ ನಮಗೆ ನೀಡಿದ್ದಾರೆ. ಇನ್ನು ನಾವೊಂದು ಒಂದು ವರ್ಷದಲ್ಲಿ ಒಂದು ಸತಿ ನಾವೊಂದು ಏನಾದರೂ ಅವರಿಗೆ ಒಂದು ಸೇವೆ ನೀಡಬೇಕು ಅಂತೇಳಿ ನಾವು ಮಾಡೋದು.
ಸೊ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ ನೀವು, ಸಾಕಷ್ಟು ಜನ ಈ ಕಡೆ ಬರ್ತಾ ಇದ್ದಾರೆ. ಆಲ್ರೆಡಿ ಸರ್ ಕೀರ್ತನ್ ಅವರು ಮಾತನಾಡ್ತಾ ಇದ್ದಾಗ ಹೇಳಿದ್ರು, ಸಾಕಷ್ಟು ದೂರದ ಊರುಗಳಿಂದ ಬರ್ತಾ ಇದ್ದಾರೆ. ಜೊತೆಗೆ ಕ್ವಾಲಿಟಿ ಅಂದ್ರೆ ಗುಣಮಟ್ಟವನ್ನ ಕಾಯ್ದಿರಿಸಿಕೊಂಡು ಪ್ರತಿ ಜನಸಾಮಾನ್ಯರ ಮನೆಗೆ ನಮ್ಮ ಬಟ್ಟೆ ತಲುಪಬೇಕು. ಪ್ರತಿ ಬಾರಿ ನಮ್ಮನ್ನ ಗೆಲ್ಸಕ್ಕೆ ಕಾರಣರಾದವರು ಜನಸಾಮಾನ್ಯರು. ಹಾಗಾಗಿ ವರ್ಷದ ಒಂದು ಬಾರಿ ಆದ್ರೂ ಕೂಡ ಕ್ವಾಲಿಟಿ ಅಂದ್ರೆ ಗುಣಮಟ್ಟವನ್ನ ಕಾಯ್ದಿರಿಸಿಕೊಂಡು ಬಟ್ಟೆಗಳನ್ನ ಅವರ ಮನೆ ಮನಸ್ಸುಗಳಿಗೆ ತಲುಪಿಸಬೇಕು ಅನ್ನುವಂತಹ ಒಂದು ಮಹತ್ವಾಕಾಂಕ್ಷೆ ಇಲ್ಲಿದೆ. ಹಾಗಾಗಿ M Sanjeeva Shetty silks and readymades ಪುತ್ತೂರಿನವರು ವರ್ಷಂ ಪ್ರತಿಯಂತೆ ಈ ಬಾರಿ ಕೂಡ ಇನ್ನೂ ವಿಶೇಷ 80 ವರ್ಷಗಳ ಸಂಭ್ರಮ ಇದು. 80 ವರ್ಷಗಳ ಸಂಭ್ರಮದಲ್ಲಿ ಈ ಭಾರೀ ದರದ ಡಿಸ್ಕೌಂಟ್ ಸೇಲ್ ಅನ್ನ ಹಮ್ಮಿಕೊಂಡಿದ್ದಾರೆ. ಸೊ ನೀವೆಲ್ಲರೂ ಕೂಡ ನೋಡ್ತಾ ಇದ್ರೆ ಎಷ್ಟು ಜನಸಂಖ್ಯೆ ಈ ಕಡೆ ಹರಿದು ಬರ್ತಾ ಇದೆ ಅನ್ನೋದನ್ನ. ಸೊ ಏನ್ ಪರ್ಚೇಸ್ ಮಾಡ್ತಾ ಇದ್ದೀರಾ?
T shirt.
T shirt ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿದೆ.
ಎಷ್ಟು ಆಲ್ರೆಡಿ ಪರ್ಚೇಸ್ ಮಾಡಿದ್ರಾ ಅಥವಾ ನೋಡ್ತಾ ಇದ್ದೀರಾ?
ನೋಡ್ತಾ ಇರೋದು.
ನೋಡ್ತಾ ಇದ್ದೀರಾ. ರೇಟ್ ಎಲ್ಲ ನೋಡಿದ್ರಾ?
ಹಾಂ.
ಎಷ್ಟಿದೆ ರೇಟು?
210.
210 ಇದೆ. ಆಕ್ಚುಯಲ್ ರೇಟ್ ಜಾಸ್ತಿ ಇರಬೇಕಲ್ವಾ?
ಹೌದು.
ಇದು 210 ಅಂತೆ, ಭಾರಿ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇರುವಂಥದ್ದು. ನೀವು ಸ್ಕೂಲ್ ಹೋಗ್ತೀರಾ?
ಹಾಂ.
ಏನ್ ಮಾಡ್ತಾ ಇದ್ದೀರಾ?
+2.
ಓಕೆ, +2 ಸೆಕೆಂಡ್ PUC ಕಲಿತಾ ಇದ್ದೀರಾ. ಹಾಗಾದ್ರೆ ಸ್ಕೂಲಿಗೆ ಹೋಗುವಾಗ, ಕಾಲೇಜಿಗೆ ಹೋಗುವಾಗ ಇದು ಸೆಟ್ ಆಗುತ್ತೆ.
ಹಾಂ, ಹೌದು.
ಓಕೆ, ಜಾಸ್ತಿ ಖರೀದಿ ಮಾಡಿ. Thank you sir.
ಹಾಂ, thank.
ಎಲ್ಲಿಂದ ಬಂದಿರೋದು?
ನಾನು ಇಲ್ಲಿ ತೆಂಕಿಲದಿಂದ.
ನಿಮ್ಮ ಹೆಸರು?
Vincent.
Very nice. Sir, ಏನು ಬೈ ಮಾಡಿದ್ರಾ ಡ್ರೆಸ್?
ಬೈ ಮಾಡ್ತಾ ಇದ್ದೇನೆ, ಚೆನ್ನಾಗಿದೆ ಸೆಲೆಕ್ಷನ್ ಎಲ್ಲ. Very nice quality, everything is good.
Quality and rate?
Abdul Hameed ಅಂತೇಳಿ.
ಡ್ರೆಸ್ ಎಲ್ಲ ನೋಡಿದ್ರಾ?
ನೋಡ್ತಾ ಇದ್ದೇವೆ ನಾವು.
ಹೇಗಿದೆ?
ಎಲ್ಲ ಚೆನ್ನಾಗಿದೆ, ನೋಡ್ತೇವೆ. ಒಳ್ಳೆ ಇದು ಸೇಲ್ ಕೊಟ್ಟಿದ್ದಾರೆ, ನೋಡುವ. ಇದು ಬಡವರಿಗೆ ಒಳ್ಳೆಯದು, ಹೀಗೆಲ್ಲ ಮಾಡಿದ್ದಾರೆ. ಮಳೆಗಾಲ, ಹಣದ ಪ್ರಾಬ್ಲಮ್ ಇದೆ. ಅಂಥ ಟೈಮಲ್ಲಿ ಇದೆಲ್ಲ ಕೊಟ್ಟರೆ ತುಂಬ ಒಳ್ಳೆಯದು. ಎಲ್ಲರಿಗೂ, ಬಡವರಿಗೆಲ್ಲರಿಗೂ ಸಹಾಯ ಆಗ್ತದೆ.
ಈ ಮುಂಚೆ ಸಂಜೀವ ಶೆಟ್ಟಿಗೆ ಬಂದಿದ್ರಾ?
ನಾವು ಸಂಜೆ ಬರ್ತಾ ಇದ್ದೇವೆ ನಾವು.
ಎಲ್ಲಿಂದ ಬಂದಿರೋದು?
ಇಲ್ಲೇ ಪುತ್ತೂರಿಂದಲೇ.
ಹೌದಾ, ಬಟ್ಟೆ ತಗೊಂಡ್ರಾ?
ಬಟ್ಟೆ ತಗೊಂಡು.
ಹೇಗೆ ಅನಿಸ್ತು?
ಕಡಿಮೆಯಲ್ಲಿ ಉಂಟಲ್ಲ.
ಕಡಿಮೆಯಲ್ಲಿ ಉಂಟಾ? ಎಷ್ಟು ತಗೊಂಡು ತುಂಬಾ ಪರ್ಚೇಸ್ ಮಾಡಿದ್ರಾ?
ಪರ್ಚೇಸ್ ಮಾಡಿದ್ದೇನೆ.
ವೆರಿ ನೈಸ್. ಮಕ್ಕಳಿಗೆ ಎಲ್ಲ ಅಲ್ವಾ?
ಮಕ್ಕಳಿಗೆ.
ಒಲ್ಪರ್ದು ಬೈದರ್?
ಬಳ್ಳಾರಿ ಕಟ್ಟೆ.
ಬುಳ್ಳೇರಿ ಕಟ್ಟೆಡ್ದ. ಎಂಚ ಉಂಡು ಡ್ರೆಸ್ ಮಾತ್ದೆ ತೊಂಡರ?
ಹಾಂ, ಗೊತ್ತುಂಟು.
ರೇಟ್ ಪುರ?
ರೇಟ್ 500 ರೂಪಾಯಿದ.
ಕಮ್ಮಿ ಉಂಡತೆ?
ಹಾಂ, ಕಮ್ಮಿ ಉಂಟು.
ಖುಷಿ ಆಂಡತೆ?
ಹಾಂ, ಖುಷಿ ಉಂಟು.
ಸೊ ಪರ್ಚೇಸ್ ಮಾಡ್ತಾ ಇದ್ದೀರಾ, ನಾನು ನೋಡ್ತಾ ಇದ್ದೇನೆ. ಸೊ ಹೆಂಗನಿಸ್ತಾ ಇದೆ?
ಖುಷಿ ಆಗ್ತಾ ಇದೆ, ಕಮ್ಮಿ ಕಮ್ಮಿಗೆಲ್ಲ ಇದೆ, ಓಕೆ.
ಓಕೆ ಅಲ್ವಾ? ಸೊ ಎಲ್ಲಿಂದ ಬಂದಿರೋದು ನೀವು?
ಇಲ್ಲೇ Puttur.
ನೋಡಿದ್ರಲ್ಲ ವೀಕ್ಷಕರೇ, ಇನ್ನೂ 10 ದಿನಗಳ ಕಾಲ ಈ ಡಿಸ್ಕೌಂಟ್ ಸೇಲ್ ಇಲ್ಲಿ ಭರ್ಜರಿಯಾಗಿ ನಡೀತಾ ಇರುತ್ತೆ. M Sanjeeva Shetty silks and readymades. ನಮಗೆ ಬೇಕಾಗಿರುವಂತಹ ಯಾವುದೇ ವಿಧದ ಡ್ರೆಸ್ಸಸ್ ಬೇಕು ಅಂದರೂ ಕೂಡ ಡೆಫಿನೆಟ್ಲಿ ಈ 10 ದಿನದಲ್ಲಿ ನಾವು ಎಷ್ಟು ಬೇಕಾದರೂ ಬಾಚ್ಕೊಂಡು ಬರ್ಬೋದು, ಅಷ್ಟು ಖರೀದಿಸ್ಬೋದು. ಇದು ಆಟಿ ಅಂದರೆ ಆಷಾಢ ಸೇಲ್, ಮಾನ್ಸೂನ್ ಸೇಲ್ ಕೂಡ ಹೌದು. ಈ ಮಾನ್ಸೂನ್, ಈ ಆಷಾಢ ಸಮಯದಲ್ಲಿ ಸಿಕ್ಕಾಪಟ್ಟೆ ಮಿತ ದರದಲ್ಲಿ ಉಡುಪುಗಳು ನಮ್ಮ ಕೈಗೆ ಸಿಗ್ತಾ ಇರುವಂಥದ್ದು. ನೀವು ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬನ್ನಿ ಪುತ್ತೂರಿನ M Sanjeeva Shetty silks and ರೆಡಿಮೇಡ್ಸ್ನಲ್ಲಿ ನಿಮಗೆ ಬೇಕಾಗಿರುವಂತಹ ವಿವಿಧ ನಮೂನೆಯ ವಿಧ ವಿಧವಾಗಿರುವಂತಹ ಕಲರ್ಫುಲ್ ಆಗಿರುವಂತಹ ಅಟ್ರಾಕ್ಟಿವ್ ಆಗಿರುವಂತಹ ಉಡುಪುಗಳನ್ನು ನಿಮ್ಮದಾಗಿಸ್ಕೊಳ್ಳಿ, ಬೈ ಮಾಡಿ ಅನ್ನೋ ಮಾತನ್ನ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಾವಿದ್ದ ಜಾಗ M Sanjeeva Shetty silks and readymades, Puttur. ಮತ್ತೆ ವಿಶೇಷ ಕಾರ್ಯಕ್ರಮದ ಮೂಲಕ ನಾವು ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿವರೆಗೆ ನೀವು ಮಿಸ್ ಮಾಡದೆ ನೋಡ್ತಾ ಇರಿ Zoomin TV. ನಮಸ್ಕಾರ. ವೆರೈಟಿ ವೆರೈಟಿ ಬಟ್ಟೆಗಳು, ನಿಮ್ಗೊಪ್ಪುವಂತಹ ಬಟ್ಟೆಗಳು ಸಂಜೀವ ಶೆಟ್ಟಿಯಲ್ಲಿ ಈಗ ಸಿಗ್ತಾ ಇದೆ ಎಕ್ಸ್ಕ್ಲೂಸಿವ್ ಆಗಿ.
ಕಾಟನ್ ಸಿಲ್ಕ್ ಸ್ವಲ್ಪ ಬಾರ್ಡರ್ ಇದ್ದ ಸ್ಯಾರಿಗಳು ತುಂಬ ಒಂಥರ ಗ್ರ್ಯಾಂಡ್ ಕಾಣ್ತವೆ ನೋಡಲಿಕ್ಕೆ. Rate wise value for money ಉಂಟು.
ರೇಟ್ ಎಲ್ಲ ತುಂಬ ಡಿಫ್ರೆನ್ಸ್ ಅಲ್ಲಿ ಇದೆ.
ಸಂಜೀವ್ ಶೆಟ್ಟಿ ಅಂತ ಹೇಳಿದ್ರೆ ಅವರ ಬಟ್ಟೆಯ ಕ್ವಾಲಿಟಿ ಬಗ್ಗೆ ಹೇಳಲಿಕ್ಕಿಲ್ಲ. ಬ್ರ್ಯಾಂಡೆಡ್ಗೆ ಹೆಸರೇ ಸಂಜೀವ್ ಶೆಟ್ಟಿ.
ನಮ್ಮ ಫ್ಯಾಮಿಲಿಯವರೆಲ್ಲ ಇಲ್ಲಿ ಬಂದು ನಾವು ಪರ್ಚೇಸ್ ಮಾಡ್ತೇವೆ.
ಖುಷಿ ಆಗ್ತಾ ಇದೆ, ಕಮ್ಮಿ ಕಮ್ಮಿಗೆಲ್ಲ ಇದೆ.